ಅರ್ಥ ಏನು ಅಂತಂದ್ರೆ, ಎಲ್ಲರ ಮನೆಗೆ ಔಷಧಿಗಳು ಬಂದಾವು ಅಂತ ಅರ್ಥ. ಔಷಧಿ ಬಂದಾವ ಅಂತಂದ್ರೆ ರೋಗಗಳು ಬಂದಾವು ಅಂತ. ರೋಗ ಎದಕ್ಕೆ ಬಂದರಿ? ದೇಹಕ್ಕೆ ಬಂದಾವ. ಅಂದ್ರೆ BP, sugar, ಮಲಬದ್ಧತೆ ಆಗಿರ್ಬೋದು, ಮತ್ತೆ ಬೇರೆ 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 ರೀತಿಯ ರೋಗಗಳು ಇವತ್ತು ಹೆಚ್ಚಿಗೆ ಬರ್ತಾ ಇದಾವೆ. ಮೊದಲೇ ದೈಹಿಕ ಶಕ್ತಿಗಳನ್ನೇ ಕುಂತಾ ಇದೆ ಅಂತ ಅರ್ಥ. ಇನ್ನು ಎರಡನೇದು, ಮಾನಸಿಕ ಅಸ್ವಸ್ಥತೆ ಹೆಚ್ಚಿಗೆ ಆಗ್ತಾ ಇದೆ, ಎದುರಿಸುವ ಸಾಧ್ಯತೆ ಇಲ್ಲ ಅಂತ. ಹಾಗಿದ್ರೆ ಈ ಮೂರರ ಕೊರತೆ ಒಮ್ಮೆಲೆ ಇಷ್ಟೆಲ್ಲ ಸಮಾಜದಲ್ಲಿ ಯಾಕೆ ಉಂಟಾಗಕತ್ತದ ಅಂತಂದ್ರೆ, ಮೂಲ ಕಾರಣ ಈ ನಂದಿ ಸಂಪತ್ತು ಅಥವಾ ಗೋ ಸಂಪತ್ತು ಏನಾಗ್ತಾ ಇದೆ, ನಾಶ ಆಗ್ತಾ ಇರೋದು ಅಂತ. ನಂದಿ ಸಂಪತ್ತು ಉಳಿದಿತ್ತು ಅಥವಾ ಈ ಜೋಡೆತ್ತಿನ ಕೃಷಿಗಳು ಏನಾದ್ರು ಗ್ರಾಮಗಳಲ್ಲಿ ಉಳಿದಿತ್ತು ಅಂತಂದ್ರೆ, ಅವಾಗ ಏನಾಗ್ತದೆ? ಮಣ್ಣಿಗೆ ಸತ್ವ ಇರ್ತದೆ. ಮಣ್ಣಿಗೆ ಸತ್ವ ಇತ್ತು ಅಂತಂದ್ರೆ ಆ ಸತ್ವಯುತವಾದಂತ ಆಹಾರ ಬೆಳೆದಿರ್ತದೆ. ಅದನ್ನ ನಾವು ತಿಂದ್ವಿ ಅಂತಂದ್ರೆ ನಿಮಗೆಲ್ಲ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಇವೆಲ್ಲವೂ ಕೂಡ ಬರ್ತಾವೆ. ಹೌದೇನ ಹೇಳೋದು? ನೀವು ಬೇರೆ ಬೇರೆ ಗ್ರಾಮದವ್ರು ಇರ್ಬೋದು. ನಿಮ್ಮ ಗ್ರಾಮದಾಗನೇ ಒಂದು 20 ವರ್ಷಗಳ ಹಿಂದೆ ಎಷ್ಟು ಜೋಡಿ ಎತ್ತುಗಳಿತ್ತು, ಇವಾಗ ಎಷ್ಟು ಅದಾವ? ಒಂದ್ ಸ್ವಲ್ಪ ಚಿಂತೆ ಮಾಡಿ. ಹಾಗಿದ್ರೆ ಇವತ್ತು ನಂದಿ ಸಂಪತ್ತು ಉಳಿದ್ರೆ ಮಾತ್ರ ನಮ್ಮ ಭವಿಷ್ಯ ಅನ್ನುವಂಥದ್ದನ್ನ ನಾವು ಯಾವುದರ ಆಧಾರಕ್ಕೆ ತಿಳ್ಕೊಳ್ಳೋದು? ಜಗತ್ತಿನ ಎಲ್ಲಾ ಶಿವಾಲಯಗಳಲ್ಲಿಯೂ ಕೂಡ ಶಿವಲಿಂಗದ ಮುಂದೆ ಏನಿಟ್ಟಾರೆ? ನಂದಿನೇ ಅದ. 12 ಜ್ಯೋತಿರ್ಲಿಂಗಗಳ ಮುಂದೆ ಏನದ? ನಂದಿನೇ ಅದ. ಇಲ್ಲಿ ಅನೇಕ ಜನ ತಾಯಂದಿರು ದಿನ ಮುಂಜಾನೆ ಎದ್ದು ಪೂಜೆ ಮಾಡ್ತೀರಿ ತಮ್ಮ ಜಗಲಿ ಮ್ಯಾಗ. ಅದ್ರ ಜೋಡಿ ಒಂದು ಬಸವಣ್ಣ ಇಟ್ಟಿರ್ತೀರಿ, ಹೌದ್ರಿ? ಅರ್ಥ ಏನಪ್ಪಾ ಅಂತಂದ್ರೆ, ಅವ ಉಳಿದ್ರೇನೆ ನಮಗೆ ಮುಂದಿನ ಭವಿಷ್ಯ ಅಂತ. ಅವನೇ ಹೋದ ಅಂತಂದ್ರೆ ಮೊದಲ ಹಂತದಲ್ಲಿ ಈ ರೋಗ ರುಜಿನಗಳು ನಿಮ್ಮ ಕಣ್ಣಿಗೆ ಕಾಣ್ತಾ ಇರುವಂತದ್ದು. ಈ ಎರಡನೇ ಹಂತದಲ್ಲಿ ಈ ಮಾನಸಿಕ ಅಸ್ವಸ್ಥತೆ ಈ ರೀತಿ ಹೆಚ್ಚಿಗೆ ಆಗೋದು ಹೋಗ್ತದೆ. ಹಾಗಾಗಿ ಇದಕ್ಕೆ ಪರಿಹಾರ ಅಂತಂದ್ರೆ, ಜೋಡೆತ್ತು ಕಟ್ಟಿದಂತಹ ರೈತರಿಗೆ ಒಂದು ಪ್ರೋತ್ಸಾಹ ಅನ್ನುವುದು ನೀಡಂಗೆ ಆಗ್ಬೇಕು ಸರ್ಕಾರ ಅಂದ್ರೆ ನಾವು ಇವತ್ತು ಏನ್ ಮಾಡ್ತಾ ಇರೋದು, ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕಿಂತ ಮುಂಚೆ ನಂದಿ ಕೂಗು ಅನ್ನುವಂತ ಅಭಿಯಾನವನ್ನ ನಾವು ವಿಜಯಪುರದಲ್ಲಿ ಆರಂಭಿಸಿ ಅಲ್ಲಿ ಸುಮಾರು ಸಂಘಟನೆಯನ್ನು ಕೂಡ ಮಾಡಿದ್ದೀವಿ. ಇದಕ್ಕೆ ದೊಡ್ಡ ಪ್ರೇರಕಾ ಶಕ್ತಿಯಾಗಿ ನಮ್ಮ ನಿಂತವರು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು. ನಾವೆಲ್ಲ ಕೇಳಿರ್ಬೇಕು ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರು. ಜ್ಞಾನಯೋಗಿ ಅಥವಾ ನಡೆದಾಡುವ ದೇವರು ಅಂತ ಅವರನ್ನ ಕರಿತೀವಿ. ಅವ್ರ ಪ್ರೇರಣೆಯಿಂದಲೇ ಇದು ಎಲ್ಲನೂ ಕೂಡ ಪ್ರಾರಂಭ ಆಗಿರುವಂತದ್ದು. ಇವತ್ತು ನಮ್ಮ ಭವಿಷ್ಯನೇ ಕೂಡ ಇವತ್ತೇನಾಗ್ತಾ ಇದೆ, ಡೋಲಾಯಮಾನ ಆದಂತ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗ್ಬೋದು? ಈ ಒಂದು ವಿಚಾರವನ್ನ ಎಲ್ಲರೂ ಕೂಡ ಮಾಡಲೇಬೇಕಾಗಿದೆ ಅಂತ. ಹಾಗಾಗಿ ನಾವು ಕೇವಲ ಇದು ಸರ್ಕಾರ ಒಂದೇನ್ ಮಾಡ್ಬೇಕು, ಇದು ಪ್ರೋತ್ಸಾಹ ಕೊಟ್ಬಿಟ್ರೆ ಮುಗೀತು ಅಂತ ನಾವೇನಾದ್ರೂ ಕೈ ಕೊಡೋ ಕೂತ್ರೆ ಆಗೋದಿಲ್ಲ. ಇಲ್ಲಿ ಎಲ್ಲರ ಜವಾಬ್ದಾರಿನೂ ಅದ ಅಂತ. ಈಗ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ ಅಂತ ಅಂದ್ರೆ ಮುಖ್ಯವಾಗಿ ಏನ್ ಮಾಡ್ಬೇಕು? ಮತ ನೀಡೋದು.
ನಾವು ಯಾರಿಗಾಗಿ ನೀಡ್ತೀವಿ, ಎದಕ್ಕಾಗಿ ನೀಡ್ತೀವಿ ಅನ್ನೋದು ಬಹಳ ಮುಖ್ಯ. ನಮ್ಮ ಭವಿಷ್ಯ ಯಾವ್ದ್ರ ಮ್ಯಾಗ ನಿಂತದೋ ಅದನ್ನ ಉಳಿಸ್ತೀನಿ, ಅದನ್ನ ಬೆಳೆಸ್ತೀನಿ ಅನ್ನುವರಿಗೆ ನಾವೇನಾದ್ರೂ ಮತ ನೀಡಿ ಆಯ್ಕೆ ಮಾಡಿದ್ರೆ ಮಾತ್ರ ಏನಾಗ್ತದೆ, ಇಂಥ ಒಂದು ಒಳ್ಳೆಯ ಯೋಜನೆಗಳು ಬರ್ತವೆ. ಈ ಪಶು ಸಂಪತ್ತು, ನಂದಿ ಸಂಪತ್ತು ನಮ್ಮ ಗ್ರಾಮಗಳಲ್ಲಿ ಉಳಿಯೋ ಸಾಧ್ಯತೆ ಅದ. ನಾವು ಯಾವುದಕ್ಕೂ ಮತ ಕೊಟ್ಟು ಇದೆಲ್ಲ ಉಳಿದು ನಮ್ಗೆ ಆರೋಗ್ಯ ಬೇಕು ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಹೌದೇನ ಹೇಳೋದು ತಾಯಂದ್ರು? ಒಪ್ತೀರಿ ಹೇಳೋದು? ಆ ಒಂದು ಕಾರಣಕ್ಕಾಗಿ ಈ ನಿಟ್ಟಿನಲ್ಲಿ ಯಾರೇ ಪ್ರಯತ್ನ ಮಾಡಿದ್ರು ಕೂಡ ಖಂಡಿತವಾಗಿಯೂ ಕೂಡ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೋಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅರ್ಥ. ನಮ್ಮ ಮನೆಗೆ ಏನು ಇವತ್ತು ಔಷಧಿಗಳು ಏನು ಹೆಚ್ಚಿಗೆ ಬರ್ತಾ ಇದಾವೋ ಅದು ಕಮ್ಮಿ ಮಾಡುವಂತ ಕೆಲಸವನ್ನು ಈ ಮುಖಾಂತರ ಅವ್ರು ಮಾಡಕ್ ತಯಾರಾಗ್ಯಾರ ಅಂತೇಳಿ ಅರ್ಥ. ಆದ್ರೆ ನಮಗೆ ಅರಿವು ಆಗೋದಿಲ್ಲ. ಯಾವುದೋ ಒಂದು ಸಣ್ಣ ಒಂದು ವಿಚಾರಕ್ಕೆ ಏನಾಗ್ತೀವಿ, ಬಲು ಆಗಿ ಏನ್ ಮಾಡ್ತೀವಿ, ಎಲ್ಲೋ ಮತ ಕೊಟ್ಬಿಡ್ತೀವಿ. ಮುಂದೆ ಬಂದು ನಮ್ಮ ಮಕ್ಕಳಿಗೆ ಅನ್ನನೂ ಕೂಡ ಸಿಗೋದಿಲ್ಲ. ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಳ್ಳೋಕೆ ನಾವೇ ತಯಾರಾಗ್ತಾ ಇದ್ದೀವಿ. ಇದಕ್ಕೆಲ್ಲರೂ ಕೂಡ ಕಾರಣೀಕರ್ತರು. ಹಾಗಾಗಿ ಈ ದೇಶದಲ್ಲಿ ಅತಿ ಹೆಚ್ಚು ಏನಿದ್ದಾರೆ ಸನ್ಯಾಸಿಗಳಿರುವಂತಹ ದೇಶ, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸನ್ಯಾಸಿಗಳಿರುವಂತಹ ದೇಶ ಅಂದ್ರೆ ಭಾರತ ದೇಶ. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ ಅತಿ ಹೆಚ್ಚು ನಂದಿ ಸಂಪತ್ತು ಇರೋದು ಅಂತ. ಅಂದ್ರೆ ಅದರ ಆಧಾರಿತವಾಗಿ ಕೃಷಿ ಮಾಡುವಂತ ಕೃಷಿಕರದಾರ ಅನ್ನುವಂತ ಕಾರಣಕ್ಕಾಗಿನೇ ಈ ದೇಶದಲ್ಲಿ ಅಷ್ಟು ಪ್ರಮಾಣದಲ್ಲಿ ಸನ್ಯಾಸಿಗಳಿದ್ದಾರೆ. ಹಾಗಿದ್ರೆ ಇದು ಮುಂದಿನ ದಿನಗಳಲ್ಲಿ ಈ ಒಂದು ಸನ್ಯಾಸಿ ವರ್ಗಕ್ಕೆ ಅದರ ಒಂದು ಅವ್ರ ಭವಿಷ್ಯ, ಮಠಮಾನ್ಯಗಳ ಭವಿಷ್ಯನೂ ಕೂಡ ಈ ನಂದಿ ಸಂಪತ್ತಿನ ಮೇಲೆ ನಿಂತಿದೆ, ಈ ನಂದಿ ಕೃಷಿಕರ ಮೇಲೆ ನಿಂತಿದೆ. ಹಾಗಾಗಿ ಒಂದು ಈ ಪೂಜ್ಯರು ಕೂಡ ಏನಾಗಬೇಕಾಗಿದೆ, ಈ ನಿಟ್ಟಿನಲ್ಲಿ ಒಗ್ಗೂಡ್ಸಕ್ ಪ್ರಯತ್ನ ಮಾಡಬೇಕಾಗಿದೆ ಅಂತ ಪ್ರತಿಯೊಬ್ಬರು ಕೂಡ. ನಮಗೆ ಸ್ವತಂತ್ರ ಸಿಗುವಂತಹ ಸಂದರ್ಭದಲ್ಲಿ, ಸಿಗಬೇಕಾದಂತಹ ಸಂದರ್ಭದಲ್ಲಿನೇ ಇದೆಲ್ಲಾನು ಗಣೇಶ ಉತ್ಸವಗಳು ತೀವ್ರಗತಿಯಲ್ಲಿ ಮುನ್ನೆಲೆ ಬಂದಿರುವಂತದ್ದು. ಇವತ್ತೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತೀವಿ. ಆದ್ರೆ ಸ್ವತಂತ್ರ ಸಿಗ್ಬೇಕಾಗಿತ್ತು ಅಂದ್ರೆ ಗಣೇಶನ ಕೊಡುಗೆ ದೊಡ್ಡದ ಅಂತ ಅರ್ಥ. ಹಾಗಿದ್ರೆ ಈಗ ಮತ್ತೆ ಈಗ ಏನು ಸಮಸ್ಯೆಗಳು ಸೃಷ್ಟಿಯಾಗಿ ಇದು ಮಾನವ ಕುಲಕ್ಕೆ ಒಂದು ದೊಡ್ಡ ಪೆಟ್ಟು ಬೀಳ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ, ನಂದಿ ಆಧಾರಿತವಾಗಿ ನಾವು ಒಗ್ಗೂಡ್ಬೇಕಾಗಿದೆ ಅಂತ. ನಾವು ಇತ್ತೀಚೆಗೆ ಶ್ರೀಶೈಲ ಮಲ್ಲಯ್ಯ ಹೋದಾಗ ಒಂದು ನಾವು ಪ್ರತಿಜ್ಞೆ ಮಾಡಿ ಬಂದಿರೋದು, ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಚುನಾವಣೆ ಬಂದು ಅಲ್ಲಿ ಮತ ನೀಡಬೇಕಾಗಿತ್ತು ಅಂದ್ರೆ ಯಾರು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸುವಂತ ಪ್ರಯತ್ನ ಮಾಡ್ತಾರೋ ಅವರಿಗೆ ಮತ ನೀಡೋದು, ಇಲ್ಲ ಅಂದ್ರೆ ನೋಟಾಕ್ ಮತ ನೀಡೋದು. ಒಪ್ತೀರಿ ನಾ ಹೇಳ್ತಾ ಇರೋದು? ಈ ರೀತಿಯ ಒಂದು ನಿರ್ಧಾರ ತೆಗೆದುಕೊಂಡಿವಿ ಅಂತಂದ್ರೆ ನಾವು ಜಗಲಿ ಮ್ಯಾಗ ಇಟ್ಟಂತ ಬಸವಣ್ಣ ನಮಗೆ ಮೆಸ್ತಾನ, ಮತ್ ನೀವು ಜ್ಯೋತಿರ್ಲಿಂಗಕ್ಕೆ ಹೋದ್ರೆ ಆ ಜ್ಯೋತಿರ್ಲಿಂಗದಲ್ಲಿರುವಂತ ಶಿವನು ನಮಗೆ ಮೆಸ್ತಾನ. ನಾವಿಲ್ಲಿ ಯಾವುದಕ್ಕೂ ಮತ ಕೊಟ್ಟು ಏನೇನೋ ಮಾಡ್ಕೊಂಡು ಅಲ್ಲಿ ಹೋಗಿ ನಮಗೆ ಇಂಥ ರೋಗ ಬಂತು ಅದು ಬಂತು ಅಂತೇಳಿ ಯಾವ ದೇವರಿಗೆ ಹತ್ರ ನೀವು ಕೇಳ್ಕೊಂಡ್ರು ಏನು ಮಾಡಕ್ ಆಗುದಿಲ್ಲ.
ಹಾಗಾಗಿ ಎಲ್ಲರೂ ಕೂಡ ಏನಾಗಬೇಕಾಗಿದೆ, ಈ ನಿಟ್ಟಿನಲ್ಲಿ ಜಾಗೃತರಾಗಬೇಕಾಗಿದೆ ಅನ್ನುವಂತ ವಿಚಾರಗಳನ್ನ ಹಂಚ್ಕೊಳ್ಳೋಕೆನೆ ನಾವು ಈ ಪಾದಯಾತ್ರೆಯನ್ನ ಹೋಗ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ಅತ್ಯಂತ ಆತ್ಮೀಯವಾಗಿ ಭಕ್ತಿ, ಶ್ರದ್ಧೆ ಮತ್ತು ಗೌರವಯುತವಾಗಿ ನಮ್ಮನ್ನ ಮನೆ ಕರ್ಕೊಂಡು ಹೋಗಿ ಮತ್ತೆ ಇಲ್ಲಿ ತಂದು ಮಾತಾಡಿಸಿದವರು ಯಾರು ಅಂತಂದ್ರೆ ತಮ್ಮ ಒಂದು ಗ್ರಾಮದ ನರೇಂದ್ರ ಜೋಧ ಅಣ್ಣನವರು. ಅವ್ರನ್ನ ನೋಡಿ ನನಗೆ ಬಹಳ ಆನಂದ ಆಯ್ತು. ನಾವು ಅಲ್ಲಿಂದ ಇಲ್ಲಿವರೆಗೆ ನಡ್ತಾ ಬರ್ತಾ ಇದೀವಿ. ಇವತ್ತು ಅವರು ನೋಡಿ ವಿಚಾರಗಳೇನಾಗ್ತವೆ, ಮುನ್ನೆಲೆಗೆ ಬರಕ್ ಸಾಧ್ಯತೆ ಇದೆ ಅಂತ ಹೇಳಿ ಅಂತ. ಹಾಗಾಗಿ ಇಲ್ಲಿ ಬಂದು ನಾವು ಕಮಿಟಿಯವ್ರ ಈಗ ಇಲ್ಲೆಲ್ಲಾನು ಕೂಡ ನಮ್ಮ ಬಲಿ ಕೊಡ್ತಾ ಇದ್ದೀವಿ, ಹೌದ್ರಿ? ಅದೇ ಒಂದು ಇಲ್ಲಿ ಎಂಟರ್ಟೈನ್ಮೆಂಟ್ ಇತ್ತು ಅಥವಾ ನಗಸೋರು ಯಾರು ಬಂದಿದ್ರೆ ಎಷ್ಟೋ ಜನ ಬರ್ತಾರೆ, ಹೌದಾ? ಹಾಗಿದ್ರೆ ಇದು ನಮ್ಮ ಮಕ್ಕಳ ಭವಿಷ್ಯ ನಿಂತದೆ. ಅದ ವಿಚಾರಗಳ ಬಗ್ಗೆ ನಾವ್ ಏನಾದ್ರೂ ಚಿಂತೆ ಮಾಡ್ತೀವಿ, ಹೆಚ್ಚಿನ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅಂತಂದ್ರೆ ಖಂಡಿತವಾಗಿ ಅಂತ ಆಯೋಜನೆ ಮಾಡೋರು ನಾವು ಬೆಂಬಲ ನೀಡಿದೇವೆ ಅಂದ್ರೆ ಹೆಚ್ಚಿನ ಕಾರ್ಯಕ್ರಮ ಮಾಡ್ತಾರೆ. ಇದು ನಾವೇ ಕಾರಣವೆಲ್ಲದಕ್ಕೂ ಕೂಡ. ಹಾಗಾಗಿ ಇನ್ನು ಮುಂದೆ ನಮ್ಮ ನಿಮ್ಮೆಲ್ಲರ ಭವಿಷ್ಯ ನಂದಿ ಮ್ಯಾಲ ನಿಂತದ. ಅದಕ್ಕಾಗಿ ಮೊದಲನೇದಾಗಿ ಒಂದು ಮತ ನೀಡ್ರಿ, ಅದಕ್ಕೆ ಯಾರೇ ಮುಂದೆ ಬಂದ್ರು ಕೂಡ ಅನ್ನುವಂಥದ್ದು ಮೊದಲೇ ಹೇಳ್ತಾ ಇರೋದು. ಇನ್ನು ಎರಡನೇದು ಏನು ಅಂತಂದ್ರೆ, ಸಾಧ್ಯವಾದಷ್ಟು ನಂದಿಯನ್ನು ನಮಗೆ ಹತ್ರ ಮಾಡ್ಕೊಳ್ಳೋದು. ಹತ್ರ ಮಾಡ್ಕೊಳ್ಳೋದಂದ್ರೆ ನಮ್ಮ ಮನ್ಯಾಗ ತಂದು ಒಂದು ಜೋಡೆತ್ತೆ ಕಟ್ಟೋದು ಅಂತ ಇಲ್ಲ ನಿಮ್ಗೆ ಹೇಳ್ತಾರೆ. ನಮ್ಮ ಮನ್ಯಾಗ ಜೋಡೆತ್ತಿಲ್ಲ. ದಯವಿಟ್ಟು ಏನ್ ಮಾಡ್ಬೋದು, ನಾನ್ ಮಾಡ್ಕೊಳ್ತಾ ಇರೋದೇ ನಿಮ್ಗೆ ಹೇಳ್ತಾ ಇರೋದು. ಒಂದು ಶಾಂಪೂ ಇದೆ, ನಂದಿ ಗವ್ಯ ಉತ್ಪನ್ನ ಅದು. ಅದನ್ನ ನಾವು ಬಳಕೆ ಮಾಡ್ಕೊಂಡು ಎಷ್ಟೋ ಆರೋಗ್ಯ ವೃದ್ಧಿ ಆಗ್ತದೆ. ನಾನು ಇಲ್ಲೇ ಒಂದು ಗೋಶಾಲೆಗೆ ಹೋಗಿ ಬಂದೆ, ಅಲ್ಲೇ ಮನ್ಕೊಂಡಿದ್ದೆ ನಾನು. ಅವ್ರ ತಂದೆ ತಾಯಿಗಳನ್ನ ಗೋಶಾಲೆಯಲ್ಲಿ ಮಲಗಿಸುವ ಮುಖಾಂತರನೇ ಈ BP sugar ಎಲ್ಲ ಕಂಪ್ಲೀಟ್ ಆಗಿ ನಿಲ್ ಮಾಡಿದ್ದಾರೆ. ನಿಮ್ಗೆ ಹೇಳ್ತಾ ಇರೋದು ಅಷ್ಟು ಮಹತ್ವ ಇರುವಂತದ್ದು. ಜ್ಞಾನೇಶ್ ಅಂತ ಹೇಳಿದ್ದಾರೆ ಚಿತ್ರದುರ್ಗದಾಗ, ಅವರೇ ನನಗೆ ಹೇಳಿರುವಂತದ್ದು. ಅದ್ರ ಅನುಭವನೇ ಬೇರೆ ಇರೋದು. ಹಾಗಾಗಿ ಮೊದಲನೇದಾಗಿ ಒಂದು ಶಾಂಪೂ ಅನ್ನಾದ್ರೂ ಬಳಕೆ ಮಾಡ್ಕೋಬಹುದಾ, ನಂದಿಯನ್ನು ಹತ್ರ ಮಾಡ್ಕೊಳ್ಳೋದು. ಇನ್ನು ಎರಡನೇದು ಏನು ಅಂತಂದ್ರೆ, ಹಚ್ಕೊಳ್ಳುವಂತ ಸೋಪ್ ಬಂದಿದೆ ಪಂಚಗವ್ಯ ಅಂತ ಹೇಳಿ, ಅದನ್ನು ಉಪಯೋಗ ಮಾಡಿದೀವಿ ಅಂದ್ರೆ ಆರೋಗ್ಯ ತಾನಾಗೆ ವೃದ್ಧಿ ಆಗ್ತದೆ. ಒಂದ್ ಸ್ವಲ್ಪ ಅದರದ್ದೇ ವಿಭೂತಿ ಹಚ್ಕೊಂಡಿವಿ ಅಂದ್ರೆ ಅದು ಆರೋಗ್ಯವನ್ನು ನಮ್ಮ ವೃದ್ಧಿ ಮಾಡೇ ಮಾಡ್ತದೆ. ಪೇಸ್ಟ್ ಅದರದ್ದು ಏನಾಗುತ್ತೆ, ನಾವು ಪೇಸ್ಟ್ ಅನ್ನ ಈಗೆಲ್ಲಾನು ತಯಾರು ಮಾಡಿದ್ದಾರೆ ಬೇರೆ ಬೇರೆ ರೀತಿ, ಅದನ್ನು ಉಪಯೋಗ ಮಾಡಿದೀವಿ ಅಂತಂದ್ರೆ ಮತ್ತೆ ಅದು ಆರೋಗ್ಯ ವೃದ್ಧಿ ಆಗ್ತದೆ. ಮನ್ಯಾಗ ಅಗರಬತ್ತಿ ಅಥವಾ ಧೂಪವನ್ನು ಏನ್ ಬಳಕೆ ಮಾಡ್ತೀವಿ ಅದನ್ನು ಕೂಡ ನಂದಿಗೆ ಸಂಬಂಧಪಟ್ಟಂತದೇ ನಾವು ಮನ್ಯಾಗ ಉಪಯೋಗ ಮಾಡಿ ಅದು ಆರೋಗ್ಯ ವೃದ್ಧಿ ಆಗ್ತದೆ. ಫಿನಾಯಿಲ್ ಬಂದಿದೆ ಅದರದ್ದೇ, ಅದನ್ನೇ ಉಪಯೋಗ ಮಾಡಿದ್ರೆ ಅದು ಆರೋಗ್ಯ ವೃದ್ಧಿ ಮಾಡ್ತದೆ. ಈ ರೀತಿ 20-30 ತರದ ಸುಮಾರು ಗವ್ಯ ಉತ್ಪನ್ನಗಳು ಬರ್ತಾವ. ಹಾಗಾಗಿ ನಾ ಇಲ್ಲಿ ಹೇಳ್ತಾ ಇರೋದು, ಮನೆಗೆ ಹೋಗಿ ಒಮ್ಮಲೆ ಒಂದು ಆಕಳ ಕಟ್ರಿ ಅಥವಾ ಎತ್ತು ಕಟ್ರಿ ಅಂತ ಹೇಳುದಿಲ್ಲ. ಅಟ್ಲೀಸ್ಟ್ ತಾವು ಏನ್ ಉತ್ಪನ್ನಗಳನ್ನ ಅವ್ರು ಮಾಡ್ತಾ ಇದಾರೋ ಅದನ್ನ ನಮ್ಮ ಮನೆಯಲ್ಲಿ ಬಳಕೆ ಮಾಡ್ಕೊಂಡಿವಿ ಅಂದ್ರೆ ಅವ್ರಿಗೆ ಲಾಭ ಆಗ್ತದೆ. ಅವ ಇನ್ನೊಂದು ಎಷ್ಟು ಹೆಚ್ಚಿಗೆ ಏನ್ ಮಾಡ್ತಾನೆ, ಆ ಬಿಸ್ನೆಸ್ ಅನ್ನ ಮಾಡ್ತಾನೆ. ಹಾಗಾಗಿ ಅಂತ ರೈತನಿಗೂ ಅನುಕೂಲ ಮತ್ತು ನಿಮಗೂ ಅನುಕೂಲ. ಹಾಗಾಗಿ ಇದು ಇಬ್ಬರು ಗೆಲುವು ಅದ ಇದ್ರಾಗ. ಹಾಗಾಗಿ ಈ ಕೆಲಸವನ್ನ ನಾವು ಖಂಡಿತವಾಗಿ ಮಾಡೋಣ. ಒಂದು ಬಳಕೆ ಮಾಡ್ಕೊಳ್ಳೋದು, ಒಂದು ಮತ ನೀಡೋದು, ಈ ಎರಡು ವಿಚಾರಗಳನ್ನ ನಾವೆಲ್ಲಾ ಕಡೆ ಹಂಚ್ಕೊತ ಹೋಗ್ತಾ ಇದೀವಿ. ಇಂಥ ಒಂದು ಸದಾವಕಾಶವನ್ನ ತಾವೆಲ್ಲರೂ ನಾವು ಮಾಡಿಕೊಟ್ಟಿದ್ದೀರಿ. ತಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳ ಸಲ್ಲಿಸಿ ಈ ನನ್ನ ಮಾತುಗಳನ್ನು ಮುಗಿಸ್ತೀನಿ.